ಇವತ್ತು ತುಂಬಾ ಜನ ಕೇಳಿರೋಂಥ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ನಮ್ಮಮ್ಮ ದಿನನಿತ್ಯ ಹಾಕುವಂತ ದೇವ್ರ ಕಟ್ಟೆ ಮೇಲೆ ಹಾಕುವಂತ ರಂಗೋಲಿನ ನಿಮ್ಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಎಷ್ಟು ಚಿಕ್ಕಿ ಅಮ್ಮ ಅದು?
ಐದೈದು ಚಿಕ್ಕಿ ಮತ್ತು ಮೇಲ್ಗಡೆ ಬೆಳೆಸ್ಕೊತ ಹೋಗ್ಬೇಕು ಐದೈದು ಚಿಕ್ಕಿನೇ ಲೈನ್ಸು. ಆಮೇಲೆ ಒಂದೊಂದು ಒಂದೊಂದು ಕುಡ್ಸ್ಕೊತ ಹೋಗ್ಬೇಕು. ಕೆಳಗಿಂದು ಕೆಳಗಿಂದ ಐದು ಲೈನ್, ಮೇಲಿಂದ ಐದು ಲೈನ್ ಇರ್ತಾವೆ. ಒಂದೊಂದೊಂದು ಜಾಯಿಂಟ್ ಮಾಡ್ಕೊಂಡು ಹೋಗೋದು.
ನಡು ಶ್ರೀ ನೀ ಬರ್ಕೊಂಡು ಬೇರೆ ಏನಾದರೂ ಡಿಸೈನ್ ಹಾಕೋಬೋದೇನು?
ಬೇಡ, ಶ್ರೀನೇ ಬರಿಬೇಕು. ಇದು ಹೃದಯ ಕಟಾಕ್ಷ ಅಂತ ಹೇಳಿ ಎಂಟು ಶ್ರೀ ಬರ್ತಾವ ಮತ್ತೆ ಸುತ್ತರ್ದು ನಡು ಒಂದು.
ಎಷ್ಟು ಎಂಟು ಶ್ರೀ ಬರ್ತಾವಲ್ಲ?
ಹ್ಮ್ ಹ್ಮ್ ನಾಲ್ಕು, ಇವು ನಾಲ್ಕು, ಎಂಟು, ನಡುವಿನ ಒಂಬತ್ತು. ಇದು ಹನುಮಂತ ದೇವರು ಪರ್ವತ ಎತ್ತಿದಾನೆ, ಒಂದು ಕೈ ಟೊಂಕದ ಮೇಲೆ.
ಏನದು?
ಗಂಟೆ, ಬಾಲಕ್ಕೆ ಕೆಳಗೆ ಗಂಟಿದೆ. ವ್ಯಾಸದೇವರು ಪ್ರತಿಷ್ಠಾಪನೆ ಮಾಡಿದ್ದ ಹನುಮಪ್ಪ ಅಂತ.
ಗಣಪ ಇಲಿ.
ಹ್ಮ್
ಈಗ ಹಾಕ್ತಿರೋದೇನಮ್ಮ?
ಇಷ್ಟಾರ್ಥ ರಂಗೋಲಿ.
ಇದು ಇಷ್ಟಾರ್ಥ ರಂಗೋಲಿ.
ಹ್ಮ್
ಇದೇನಮ್ಮ?
ವೆಂಕಪ್ಪನ ಉಂಡಿ, ಪದ್ಮಾವತಿ ಉಂಡಿ.
ಇದೆರಡು ವೆಂಕಪ್ಪ ಮತ್ತೆ ಪದ್ಮಾವತಿ ದೇವ್ರದ್ದು ಹುಂಡಿ. ಪದ್ಮ ಎಷ್ಟು ಹಾಕ್?
ಹನ್ನೊಂದು ಹನ್ನೊಂದು ಪದ್ಮ.
ತುಳಸಿ ಕಟ್ಟಿ ಚಂದ ಐತಲ್ಲ.
ಹ್ಮ್
ಓಕೆ, ಇದು ಆಕಳು, ಶಂಖ, ಚಕ್ರ. ಅದೇನಮ್ಮ?
ಅರುಂಧತಿ ನಕ್ಷತ್ರ ಅಂತಾರೆ ಇದಕ್ಕೆ. ಇದು ಗರುಡ
ದೇವರು. ಈಗ ರಾಯರು, ರಾಯರ್ ಬೃಂದಾವನ.
ಹ್ಮ್ ಹ್ಮ್
ಒಂದ್ಸತಿ ಅಮ್ಮ ಎಲ್ಲ ರಂಗೋಲಿನ ಹೆಸರನ್ನ ಹೇಳ್ಕೋತ ಬಂದ್ಬಿಡು. ಇದೇನು?
ಮೇಲೆ ಶ್ರೀಕಾರ, ನಮ್ಮನೆ ಕುಲದೇವರು ರುಕ್ಮಿಣಿ ಪಾಂಡುರಂಗ ಪ್ರಸನ್ನ, ತುಳಜಾಭವಾನಿ ಪ್ರಸನ್ನ. ಇದು ಹೃದಯ ಕಟಾಕ್ಷ, ಇದು ಹನುಮಪ್ಪ, ಇದು ಗಣಪ. ಇಷ್ಟಾರ್ಥ ರಂಗೋಲಿ. ಇವು ಎರಡು ವೆಂಕಪ್ಪನ ಹುಂಡಿ, ಪದ್ಮಾವತಿ ಹುಂಡಿ. ಸೂರ್ಯ, ಚಂದ್ರ, ಇವು ಪದ್ಮ ಹನ್ನೊಂದು. ಇದು ಆಕಳ ಪಾದ, ತುಳಸಿ ಕಟ್ಟಿ, ಸ್ವಸ್ತಿಕ.
ಇದು ಶಂಖ, ಚಕ್ರ, ನಕ್ಷತ್ರ, ಗರುಡ ದೇವರು, ಆಕಳ, ಕರ, ಅದರ ನಡುವೆ ಈಶ್ವರ ತೆಗೆದಿದ್ದು.
ಇದು?
ಇದು ರಾಯರು ಬೃಂದಾವನ.
ಓಕೆ.
ಇಷ್ಟು ದಿನನಿತ್ಯ ಹಾಕುವ ರಂಗೋಲಿ.